ಮಗಳು ನನಗೆ ತೂಕೊಂಡು ತೂಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಯಾವ್ದು ಯೂಸ್ ಆಗುತ್ತೆ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇದ್ರದ್ದು. ಹಲೋ ಎವ್ರಿವನ್, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನನ್ನ ಮಗಳು ನನಗೆ ತೂಕೊಂಡು ತೂಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಮಾತಾಡೋ ಅಂಥ ವಾಯ್ಸ್ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಡಿಲ್ವರಿ ಆದಮೇಲೆ ತುಂಬ ಹೊಟ್ಟೆ ಬಂದ್ಬಿಟ್ಟಿರುತ್ತಲ್ವ, ಬೆಲ್ಲಿ ಫ್ಯಾಟು, ಅದನ್ನು ಯಾವ ಬೆಲ್ಟ್ ಯೂಸ್ ಮಾಡಿದ್ರೆ ಕಮ್ಮಿ ಆಗ್ಬೋದು ಅಂತೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಎಲ್ಲರೂ ಹೇಳ್ತಾರೆ ಬೆಲ್ಟ್ ಹಾಕೊಂಡ್ಬಿಟ್ರೆ ಕಮ್ಮಿ ಆಗಿಬಿಡುತ್ತೆ ಅಂತೇಳಿ, ಬಟ್ ಅದರಲ್ಲೂ ಸುಮಾರು ಥರ ಬೆಲ್ಟ್ಗಳಿವೆ. ಅದರಲ್ಲಿ ಯಾವ್ದು ಯೂಸ್ ಮಾಡಿದ್ರೆ ಯೂಸ್ಫುಲ್ ಆಗುತ್ತೆ, ಅದರಿಂದ ಯೂಸ್ ಆಗುತ್ತೆ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಯೂಸ್ ಆಗಲಿ ಅಂತಲೇ ಇವ ಇವ ವೀಡಿಯೋನ ಮಾಡ್ತಾಯಿದ್ದೀನಿ. ಇಷ್ಟ ಆದವ್ರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಮಲಗಿದಾಳೆ. ಅಂದರೆ ತುಂಬ ನಿದ್ದೆ ಬಂದು ಮಲ್ಕೊಬಿಟ್ಟಿದ್ರೆ ಎದ್ದೇಳೋದೇ ಇಲ್ಲ. ಇಲ್ಲ ಅಂದರೆ ಸುಮ್ಮನೆ ನಾನು ವೀಡಿಯೋ ಮಾಡಬೇಕು ಅನ್ನುವಾಗಲೇ ಹಿಂಸೆ ಕೊಟ್ಬಿಡ್ತಾಳೆ, ತುಂಬ ಚಂಡಿ ಹಿಡ್ಬಿಡೋದು ಆ ಥರ ಮಾಡ್ತಾಳೆ. ಕೊನೆಗೆ ಇವತ್ತು ಹೆಂಗೋ ಮಲಗಿಸ್ಬಿಟ್ಟು ಮಾಡೋಣ ಅಂತೇಳಿ ಮಾಡಿದ್ದೀನಿ. ಫ್ರೆಂಡ್ಸ್ ನೋಡಿ, ನನ್ನ ಮಗಳು ನನಗೆ ತೂಕ ತೂಕಂಡೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವಳು ನಾನು ವೀಡಿಯೋ ಮಾಡೋ ಟೈಮಲ್ಲೇ ಗಲಾಟೆ ಮಾಡ್ತಾಳೆ. ನೋಡಿ, ಇಲ್ಲಿ ಇದು ಎರಡು ಥರ ಬೆಲ್ಟ್ ಬರುತ್ತೆ. ನಾನು ಇದರಲ್ಲಿ ಯಾವ್ದು ಯೂಸ್ ಆಗುತ್ತೆ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇದ್ರದ್ದು ಕ್ಲಿಪ್ಪಿಂಗ್ಸ್ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ, ಬೇಕಿದ್ದವ್ರು ನೋಡಿ. ಹಾಗೆ ಇದ್ರದ್ದು ಲಿಂಕ್ ಬೇಕಾದವರು ಕಮೆಂಟ್ಸ್ ಮಾಡಿ, ಲಿಂಕ್ ಅಂತೇಳಿ ಶೇರ್ ಮಾಡ್ತೀನಿ. ನೋಡಿ, ವಿಡಿಯೋ ಮಾಡೋ ಟೈಮಲ್ಲೇ ಈ ಥರ ಮಾಡ್ತಾಳೆ, ಇಲ್ಲ ಅಂದರೆ ಸುಮ್ಮನೆ ಮಲಗಿರ್ತಾಳೆ. ನೋಡಿ ಫ್ರೆಂಡ್ಸ್, ಇದು ನಂದು ಇದು ನನ್ನ ಫಸ್ಟು ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ತೊಗೊಂಡಿದ್ದಿದ್ದು ಬೆಲ್ಟ್ ಇದು. ಬಟ್ ಇವಾಗ ಅಷ್ಟೊಂದೇನು ನನಗೆ ಯೂಸ್ ಆಗಿಲ್ಲ ಅಂಥೇಳಿ ನಾನು ಬೇರೆ ತೆಗೆಸ್ಕೊಂಡೆ ಇದು. ಬಟ್ ಇದು ಅಷ್ಟೇ, ಏನೂ ಯೂಸ್ ಇಲ್ಲ. ಸುಮ್ಮನೆ ಇದನ್ನು ಹಾಕ್ಕೊಂಡ್ರೆ ಇನ್ನೂ ಹೊಟ್ಟೆ ದಪ್ಪನೇ ಕಾಣಿಸುತ್ತೆ ಹೊರತು ಸಣ್ಣ ಅಂತೂ ಕಾಣಿಸಲ್ಲ. ಇದು ನೋಡಿ, ಈ ರೀತಿ ಅಂಟಿಸ್ಬಿಟ್ಟು ಹಾಕೊಳ್ಳೋ ಅಂಥದ್ದು. ಯಾವ ರೀತಿ ವೇರ್ ಮಾಡೋದು ಅಂತ ಹೇಳಿದ್ರೆ ನೋಡಿ, ಈ ರೀತಿ ಇಲ್ಲಿ ತೆಗ್ದು ಅಂಟಿಸ್ಬೇಕು ಈ ರೀತಿ. ಬಟ್ ಇದು ಕೂಡ ಏನೂ ಯೂಸ್ ಆಗಲ್ಲ. ನೋಡಿ, ಈ ಥರ ಇದನ್ನು ಬಟ್ಟೆ ಮೇಲೇ ನಾವು ವೇರ್ ಮಾಡಬೇಕು. ಬಟ್ಟೆ ಒಳಗಡೆ ಅಂದರೆ ನಾವು ಒಳಗಡೆ ವೇರ್ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಆಗಲ್ಲ, ಯಾಕೆಂದರೆ ಪೇಯ್ನ್ ಬಂದ್ಬಿಡುತ್ತೆ. ಹಾಗೆ ಇದರಲ್ಲಿ ಈ ರೀತಿ ಇರುತ್ತಲ್ವ, ಹಿಂಗೆ ಅಂಟಿಸೋದು, ಅದು ನಮಗೆ ಉರಿ ಉರಿ ಆಗುತ್ತೆ, ರ್ಯಾಷಸ್ ಕೂಡ ಆಗುತ್ತೆ, ಗಾಯ ಕೂಡ ಆಗ್ಬೋದು. ನೋಡಿ, ಇಲ್ಲಿ ಸೌಂಡೇ ಬರ್ತದೆ.
ಆ ರೀತಿ ಈ ಬೆಲ್ಟು ಸೇಮ್ ಇದು ಮತ್ತು ಇದು ಎರಡು ಕೂಡ ಒಂದೇ. ಬಟ್ ನಾನು ಎರಡರಲ್ಲಿ ಎರಡು ಯೂಸ್ ಮಾಡಿ ಏನೂ ಯೂಸ್ ಆಗಲಿಲ್ಲ, ಹೊಟ್ಟೆ ಹಂಗೇ ಇತ್ತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿದೆ. ಅದು ಯಾವುದರಿಂದ ಅಂತ ಹೇಳಿದ್ರೆ ನೋಡಿ, ಈ ಬೆಲ್ಟಿಂದ. ಇದನ್ನು ಶೇಪ್ ವೇರ್ ಆಗು ಕೂಡ ನೀವು ಯೂಸ್ ಮಾಡ್ಬೋದು. ನಾವು ಇದನ್ನು ಮೇಲ್ ಕೂಡ ಹಾಕ್ಬೋದು, ಹಿಂಗೆ ಒಳಗಡೆನೂ ಕೂಡ ವೇರ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಒಳಗೆ ಇದು ತುಂಬ ತಿನ್ನಾಗಿದೆ ಅಲ್ವಾ, ಇದು ಸೇಮ್ ನಾವು ಬಟ್ಟೆ ವೇರ್ ಮಾಡ್ತೀವಲ್ವ ಅದೇ ಥರನೇ ಇರೋದು. ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ ನೋಡಿ. ಒಳಗಡೆನೂ ಕೂಡ ನಾವು ವೇರ್ ಮಾಡ್ಬೋದು. ಅಂದರೆ ನಾವು ಇದನ್ನು ವೇರ್ ಮಾಡಿಕೊಂಡು ಚೂಡಿದಾರ ಅಥವಾ ಟಾಪ್ಸ್ಗಳು ಅದನ್ನು ಕೂಡ ವೇರ್ ಮಾಡ್ಬೋದು. ಇದು ಒಳಗಡೆ ಹಾಕಿದ್ರು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಹಾಗೆ ಸ್ವಲ್ಪ ಬೆಲ್ಲಿ ಫ್ಯಾಟ್ ಕೂಡ ಕಮ್ಮಿ ಆಗುತ್ತೆ, ಯಾಕಂದರೆ ನನಗಾಗಿದೆ. ಹಾಗೆ ಇದಕ್ಕೆ ನೋಡಿ ಫ್ರೆಂಡ್ಸ್, ನೋಡಿ ಇದು ತ್ರೀ ಹುಕ್ಗಳು ಕೊಟ್ಟಿರ್ತಾರೆ ಈ ರೀತಿ. ನೋಡಿ, ಈ ರೀತಿ ಯಾವುದಕ್ಕೆ ಬೇಕು ಅದಕ್ಕೆ ನಾವು ಫಿಕ್ಸ್ ಮಾಡ್ಕೋಬೋದು. ನಮಗೆ ಎಷ್ಟು ಟೈಟ್ ಬೇಕೋ ಅಷ್ಟೊಂದು ಫಿಕ್ಸ್ ಮಾಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ M L X L double X L ಈ ರೀತಿ ಸೈಜ್ ಕೂಡ ಸಿಗುತ್ತೆ. ನೀವು ಯಾವ ಸೈಜ್ ನಿಮಗೆ ಕಂಫರ್ಟಬಲ್ ಆಗಿರುತ್ತೋ ನೀವು ಅದನ್ನು ತರಿಸ್ಕೋಬೋದು. ಹಾಗೆ ಇದರಲ್ಲಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ, ಏನಂತ ಹೇಳಿದ್ರೆ ನೋಡಿ, ಅದು ವೀಡಿಯೋನೇ ಒಂದೊಂದ್ಸಲಿ ಒಂಥರ ಬಂದ್ಬಿಡುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಟಿಪ್ಸ್ ಯಾವ ರೀತಿ ಅಂತ ಹೇಳಿದ್ರೆ, ಈಗ ನಾವು ಸ್ವಲ್ಪ ದಪ್ಪ ಇದ್ದೀವಿ ಅಂದರೆ ನಾವು ಆಲ್ಮೋಸ್ಟು ಸ್ವಲ್ಪ ಚಿಕ್ಕ ಸೈಜ್ ತರಿಸ್ಕೊಂಡ್ರೇ ನಮಗೆ ಬೆಲ್ಲಿ ಫ್ಯಾಟ್ ಬೇಗ ಕಮ್ಮಿ ಆಗೋದು. ನಾವು ಕರೆಕ್ಟಾಗಿರೋದನ್ನ ತರಿಸ್ಕೊಂಡು, ಈಗ ಎಕ್ಸೆಲ್ ಬೇಕು ನಮಗೆ ಅಂದರೆ ಎಕ್ಸೆಲ್ಲೇ ತರಿಸ್ಕೊಂಡ್ರೆ ಅದರಿಂದ ಆಗೋದಿಲ್ಲ, ಎಲ್ ತರಿಸ್ಕೋಬೇಕು. ಈಗ ಎಲ್ಲು ಬೇಕು ಅನ್ನೋರು ಎಮ್ ತರಿಸ್ಕೋಬೇಕು. ಆವಾಗೇನಾಗುತ್ತೆ, ಸ್ವಲ್ಪ ಟೈಟಾಗಿ ಹಾಕಿದ್ರೆ ಬೇಗ ಹೊಟ್ಟೆ ಭಾಗ ಕಮ್ಮಿ ಆಗುತ್ತೆ. ನಾನು ಕೂಡ ಹಂಗೇ ಮಾಡಿರೋದು. ಇದು ತುಂಬ ಎಕ್ಸ್ಪೆಂಡ್ ಕೂಡ ಆಗುತ್ತೆ. ನೀವು ಎಳ್ದು ಹಾಕಿದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯಾದ ನೋವಂತೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ಯೂಸ್ ಮಾಡಿಬಿಟ್ಟು ನಿಮಗೆ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಹೆಂಗೆ ಬೇಕಂಗೆ ಯೂಸ್ ಮಾಡ್ಬೋದು. ಇದನ್ನು ಒಳಗಡೆ ವೇರ್ ಮಾಡಿಕೊಂಡು ನಾವು ಮೇಲ್ಗಡೆ ಮಾಮೂಲಿ ಡ್ರೆಸ್ ಹಾಕೊಂಡು ಹೊರಗಡೆ ಎಲ್ಲನೂ ಕೂಡ ಹೋಗ್ಬೋದು. ಹಾಗೆ ನೈಟು ಆರಾಮಾಗಿ ಇದನ್ನ ಹಾಕ್ಕೊಂಡು ಮಲ್ಕೋಬೋದು. ಬಟ್ ಇದೆಲ್ಲ ಇದೆಯಲ್ಲ, ಇದನ್ನೆಲ್ಲ ನಾವು ನೈಟ್ ಹಾಕೊಂಡು ಮಲ್ಕೊಳ್ಳೋದಕ್ಕಾಗೋದಿಲ್ಲ, ತುಂಬ ಪೇಯ್ನ್ ಬರುತ್ತೆ, ಸಡನ್ನಾಗಿ ಎದ್ದೇಳೋದಕ್ಕಾಗಲ್ಲ ಇದನ್ನು ಹಾಕ್ಕೊಂಡು. ಬಟ್ ಇದು ಆ ಥರ ಅಲ್ಲ, ನಾವು ಹಾಕಿದ್ದೀವಿ ಅನ್ನೋ ಫೀಲು ನಮಗಿರೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ದವರು ಅಂದರೆ ಇವಾಗ ಎಲ್ರಿಗೂ ಕೂಡ ಅದೇ ಮೇನ್ ಪ್ರಾಬ್ಲಮ್ಮು, ಅವ್ರು ನೋಡೋಕೆ ಸಣ್ಣನೇ ಇರ್ತಾರೆ, ಬಟ್ ಬೆಲ್ಲಿ ಫ್ಯಾಟ್ ಮಾತ್ರ ದಪ್ಪ ಇರುತ್ತೆ. ಅಂಥವರು ಇದನ್ನು ಯೂಸ್ ಮಾಡ್ಬೋದು.
ಅಂಥವ್ರು ಇದನ್ನು ಯೂಸ್ ಮಾಡ್ಕೋಬೋದು. ಅಷ್ಟು ಯೂಸ್ಫುಲ್ ಆಗಿದೆ ಅಂತೇಳಿ ನಾನು ನಿಮ್ಗೆ ಇವತ್ತೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ನಾನು ಮಾಡೋಂಥ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಇವತ್ತೊಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದ್ರದ್ದು ಯಾವುದಾದ್ರೂ ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ಸ್ ಮಾಡಿ, ಲಿಂಕ್ ಅಂತೇಳಿ ನಾನು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ತ್ರೀ ತರ್ಟಿ ಫೋರ್ ರುಪೀಸ್ ಅಷ್ಟೇ. ತುಂಬ ಯೂಸ್ಫುಲ್ ಆಗುತ್ತೆ ಇದು. ನೀವು ಎನಿ ಟೈಮ್ ವೇರ್ ಮಾಡ್ಕೊಂಡಿದ್ದಷ್ಟು ನಿಮಗೆ ಬೆನ್ನೋವು ಅಂದರೆ ಬ್ಯಾಕ್ ಪೇನ್ ಕೂಡ ಬರೋದಿಲ್ಲ. ಈಗ ಬಾಣಂತಿ ಅಂದಮೇಲೆ ಎಲ್ಲರೂ ಕೂಡ ಬ್ಯಾಕ್ ಪೇನ್ ಬರುತ್ತೆ ಮಲ್ಕೋ, ಬ್ಯಾಕ್ ಪೇನ್ ಬರುತ್ತೆ ಮಲ್ಕೋ ಅಂತ ಇರ್ತಾರೆ. ಬಟ್ ಅದಕ್ಕೂ ಕೂಡ ಅದು ಯೂಸ್ ಆಗುತ್ತೆ. ಇದು ನೀವು ವೇರ್ ಮಾಡಿಕೊಂಡು ಕೆಲಸನೂ ಕೂಡ ಮಾಡ್ಬೋದು, ಸ್ವಲ್ಪ ಬ್ಯಾಕ್ ಪೇನ್ ಏನೂ ಬರೋಲ್ಲ. ಹಾಗೆ ನೀವು ತುಂಬ ವರ್ಷಗಳು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ಯಾಕೆಂದರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ಇವತ್ತು ಲಾಗ್ ಇಷ್ಟ ಆಗಿದ್ದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ನಿಮ್ಗೆ ಯೂಸ್ಫುಲ್ ಆಗೋಂಥ ವೀಡಿಯೋಸ್ನ ಮಾಡ್ತೀನಿ. Thank you for watching.